Hi guys.
ಮನೆಗೆ ಹೋಗ್ತಾ ಇದೀವಿ. ಯಾಕೆ ಹೋಗ್ತಾ ಇದೀವಿ ಏನು ಅಂತ ನಿಮ್ಗೆ ಅಲ್ಲೋದ್ಮೇಲೆ ಹೇಳ್ತೀವಿ. ಕುಡಿಯಕ್ ನೀರಿಲ್ಲ, ಕೈ ತೊಳ್ಕೊಳಕ್ಕೆ. ನಮ್ ಜೊತೆ ಇರೋರು ಯಾರು ಅಂದ್ರೆ ತೊಳಿತಾರಿ ತೊಳಿತಾರಿ ತೊಳಿತಾರಿ. ಬಂಟಿ, ನಿನ್ ಸಾಬೂನ್ ಸ್ಲೋನಾ?
ಡೋರ ಬೇರೆ ಕಡೆ ಹೋಗ್ತಾ ಇದ್ದಾರೆ.
Hi hello guys, welcome back to my channel. ನಾವಿವತ್ತು ಸಣ್ಣ ಮನೆಗೆ ಹೋಗ್ತಾ ಇದೀವಿ. ಯಾಕೆ ಹೋಗ್ತಾ ಇದೀವಿ ಏನು ಅಂತ ನಿಮ್ಗೆ ಅಲ್ಲೋದ್ಮೇಲೆ ಹೇಳ್ತೀವಿ.
ಹೌದು, ಸರ್ಪ್ರೈಸ್ ಆಗಿರ್ಲಿ.
ಸರ್ಪ್ರೈಸ್ ಸರ್ಪ್ರೈಸ್. ನನ್ನ ಜೊತೆ ಒಬ್ರು ಬಂದಿದ್ದಾರೆ ನಮ್ಮ ಮನೆಯಿಂದ. ಅವರು ಸರ್ಪ್ರೈಸ್ ಆಗಿ ಎಂಟ್ರಿ ಕೊಡ್ತಾರೆ, ಅದನ್ನ ತೋರಿಸ್ತೀನಿ ಗಾಯ್ಸ್.
ಬೆಸ್ಟ್. ಹೌದು,
ಆ ಗೆಸ್ಟ್ ಅವ್ರು ನೋಡಿದಾರಾ?
ನೋಡಿದ್ದಾರೆ, ಗೊತ್ತು.
ನೋಡಿದಾರಾ?
ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ ಗೈಸ್. ಇಲ್ಲಿಂದ ಜ್ಞಾನಭಾರತಿ ಮೆಟ್ರೋ ಸ್ಟೇಷನು, ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ತೀವಿ. ಇತ್ತು ನಾವಿವಾಗ ಮೆಜೆಸ್ಟಿಕ್ಕಿಂದ ಹೊರಡ್ತಾ ಇದೀವಿ.
ಏನಕ್ಕ ಇದು ಬಿರಿಯಾನಿ?
ಬಿರಿಯಾನಿ ತಂದಿದ್ದೀವಿ ಗೈಸ್, ಆದ್ರೆ ಕುಡಿಯಕ್ ನೀರಿಲ್ಲ, ಕೈ ತೊಳ್ಕೊಳಕ್ಕೆ
ತಿನ್ನೋದಂತರ ಹಂಗೆ
ಒರ್ಸ್ಕೊಂಡು ತಿನ್ನಿರ್ಬೇಕು ಯಾಕಂದ್ರೆ.
ಬಿರಿಯಾನಿ ಜೊತೆ ಏನೈತೆ? ಕಬಾಬ್ ಐತೆ. ಮೊಳೆ ಪೀಸ್ ತಿನ್ನೋಣ.
ಓಕೆ ಗೈಸ್, ಬಿರಿಯಾನಿ ತಿನ್ಬಿಟ್ಟು ಗೈಸ್ ನೋಡಿ, ಇವಾಗ ನಾವು ಸಣ್ಣ ಊರಿಗೆ ಬಂದ್ವಿ. ಸಣ್ಣ ಅಲ್ಲಿದ್ದಾರೆ. ನಮ್ಮ ಜೊತೆ ಇರೋರು ಯಾರು ಅಂದ್ರೆ ನಮ್ ಗುಂಡು. ಗುಂಡು ಮಗ್ನೆ, ಇಲ್ಲ ಗುಂಡು ಮಗ್ನೆ. ಏ ನಮ್ ಗುಂಡು ಕೂಡ ನಮ್ ಜೊತೆ ಬಂದಿದ್ದಾನೆ. ಅವನೇ ಸ್ಪೆಷಲ್. ಅಕ್ಕ ಬಾರಕ್ಕ, ಇದೇನಾರ ಏನು ಇದೆಯಾ?
ಅಕ್ಕ ಹಂಗ ಎಳಿತಾಳಕ್ಕ, ಬಿಡೋ ಕೊಡಿ ನನ್ನ ಹತ್ರ.
ಹ್ಞೂ ಹಿಡ್ಕೊ, ಆಗೋದೇ ಇಲ್ಲ.
ಏಯ್
ನೋಡು
ಸ್ಟೇಟಸ್ ಹಾಕತ್ತಾರ.
ಗುಂಡು ಗುಂಡು ಮೇ. ಹಾ, ಆ ಕಡೆ ತಿರ್ಗಾಯ್ತು. ತಿರುಗ್ಬಿಟ್ಟು ಪೋಸ್ ಬೇರೆ ಕೊಟ್ಟ.
ಹೌದಾ?
ಗುಂಡು ಈ ಕಡೆ ತಿರ್ಗು.
ಹೌದಾ?
ಕಾವು
ಗುಂಡು ಮಗ್ನೆ ಕತ್ಲೆ ಅಲ್ಲೇ ನೋಡ. ನೋಡಿ ಗೈಸ್, ನಮ್ ಗುಂಡುಗಳು
ಮನೆ ಹೋದಾಗ ನೋಡ್ಬೇಕಂತ ನೋಡಿ ತೋರಿಸ್ತೀನಿ.
ಹೆಂಗೆ ಎಳ್ಕೊಂಡು ಹೋಯ್ತಾನೆ ಗೈಸ್ ನೋಡಿ.
ಇಲ್ಲ, ನಾಳೆ ಅಂತ ಹೇಳಿದಿರಲ್ವಾ ಅಂತ.
ಆದ್ರೂ ಡೌಟ್ ರೆಡಿ ಆಗವ್ರೆ ಅಮ್ಮ.
ಇಲ್ಲ, ರೆಡಿ ಆಗಿ.
ಫುಲ್ ಸುಸ್ತಾಗ್ಬಿಟ್ಟು ಅನ್ಕಣ ಕುಚ್ಚಮ್ಮ.
ಅಲ್ವಾ?
ಫುಲ್ ಸುಸ್ತಾಗ್ಬಿಟ್ಟು.
ಬೇಕಾ ನೀರು?
ಕೂತ್ಕೊಳ್ಳ ಸ್ವಲ್ಪ ಹೊತ್ತು.
ಗುಂಡುಗೆ ಅಂತ ಒಂದು ಬಿಸ್ಕೆಟ್ ತಂದಿದ್ದೀನಿ ಗೈಸ್.
ಎಷ್ಟು ದೊಡ್ಡದು ಹಲ್ಲುಗಳಕ್ಕ ಅವನಿಗೆ.
ಲೈನ್ ಹೊಡಿತು ಕ್ಯಾಮ್ರಾ ನೋಡಿ, ಲೈನ್ ಹೊಡಿತು ಇದು. ಮುನ್ನು ನೋಡಿ ಎಲ್ಲಿ ಒಬ್ಬ ಬಾರ್ಬಿ ತಲೆ.
ಬಾರ್ಬಿಗೆ ಕೋಪ ಬಂದಿದೆ ಈಗ. ಬಾರ್ಬಿ ಕೋಪ ಸ್ಟಾರ್ಟ್ ಮಾಡ್ಕೊಂಡು.
ಬಾರ್ಬಿ ಅವ್ನ ಕಿವಿಲ್ ಬಂದು ಹೇಳಲ್ಲು ಬೊಗಳ ಅವನಿಗೆ ಅಂತ.
ಬಾರ್ಬಿ ಕಣ್ಣ
ಯಾವ ನಿನಗಿನ ಚಿಕ್ಕೋನ್ ಕಣೆ ಬಾರ್ಬಿ, ಅವ್ನು ನಿನಗಿನ ಚಿಕ್ಕೋನ್ ಕಣೆ ಬಾರ್ಬಿ, ಯಾಕೆ ಬೊಗಳುತ್ಯಾ?
ಮುರು ಕಣ್ಣು ನೋಡಿ ಬಾರ್ಬಿದ್ದು.
ಈಚೆನೆ ಬಂದ್ಬಿಡುತ್ತೆ.
ಆರಮ್ಮ ಬಾರ್ಬಿ. ನೋಡಿ ಗೈಸ್, ಇವರಿಬ್ರು ಫ್ರೆಂಡ್ ಆದ್ರು ಇವಾಗ. ಇವರಿಬ್ರು ಫ್ರೆಂಡ್ ಆಗಿದ್ದಾರೆ. ಇವನು ಹೆವಿ ಧೈರ್ಯವಂತ. ಏ ಏನ್ ಮಾಡ್ತೀಯ ಮಾಡೋ ಅಂತ ಹತ್ರ ಬಂದ.
ಅದ್ರ ಮುಂದೆ ಕರೆಕ್ಟ್ ಕೂತಿದೆ ನೋಡಿ.
ನಿನ್ ತರನೇ ಕೂತ್ಕೋತೀನಿ.
ಅದಕ್ಕೆ ಊಟ ಆಗ್ತಾವನೆ ಅಂತ ಗೊತ್ತಾಗ್ಬಿಡೈತೆ ಅಕ್ಕ.
ಅದಕ್ಕೆ ಗೈಸ್ ಗುಂಡು ಆಟ ಆಡ್ತಾ ಇದ್ದಾನೆ. ಗುಂಡುಗೆ ಅಡ್ಜಸ್ಟ್ ಆಗಿದೆ ಮನೆಗ, ಆಟ ಆಡ್ಕೊಂಡಿದ್ದಾನೆ, ಅವನಿಗೇನು ತೊಂದರೆ ಇಲ್ಲ. ಮರಿಗಳೆಲ್ಲ ಫ್ರೆಂಡ್ ಆಗಿದ್ದಾವೆ ಗುಂಡುಗೆ. ನೋಡಿ ಆರಾಮಾಗಿ ಕೂತ್ಕೊಂಡಿದ್ದಾನೆ. ಫುಲ್ ಫ್ರೀಯಾಗಿ ಜಾಗ ಇದಲ್ಲ, ಅವನಿಗೆ ಫುಲ್ ಖುಷಿ. ಎಲ್ರು ಏನು ಮಾಡ್ತಿದ್ದಾರೆ ಬನ್ನಿ ನೋಡೋಣ. ಟಿಫನ್ ರೆಡಿ ಆಗ್ತಾ ಇದೆ. ಮಾರ್ನಿಂಗ್ ಬಂದ್ವಿ ನಾವು.
ಓ.
ಅವನಿಗೆ ಎಲ್ಲೂ ಹೋದ್ರೂ ಕಾಣುತ್ತೆ, ಹೆಂಗ್ ಹೋದ್ರು ನನಗೆ ಆ ತರ ಅವನಿಗೆ.
ಇವರು ತೊಳಿತಾರಿ ತೊಳಿತಾರಿ ತೊಳಿತಾರಿ. ಬಂಟಿ ನಿಮ್ ಸಾಬೂನ್ ಸ್ಲೋನಾ?
ಇಲ್ಲ ಅಕ್ಕ, ತುಂಬಾ ಸ್ಪೀಡ್ ಇದೆ. ಸ್ಪೀಡ್ ಐತೆ.
ಏ ಬಿಡಮ್ಮ ಬಂತು ಓಯ್.
ತೊಳಿತಾರಿ ತೊಳಿತಾರಿ ಅಂತ ತೊಳಿತಾ ಇದ್ದಾರೆ ಅವರು.
ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ?
ಮಶ್ರೂಮ್ ತಗೊಂಬರಕ್ಕೆ.
ಎಲ್ಲಿಗೆ?
ಮ್ಯಾಪ್ನ ಕೇಳೋಣ, ಹೇಳಿ ಎಲ್ರು Map.
Map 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 map.
Map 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 map. ಇಲ್ಲಿಂದ ಹಿಂಗೆ
ಎಲ್ರು ಹೇಳಿ ಮ್ಯಾಪ್.
ಇರಮ್ಮ ಇರಮ್ಮ.
ಮನೆ, ರೋಡು, ಕಾಡು.
ಮಶ್ರೂಮ್ ಕಾಡು,
ನಾವು ಹೋಗ್ತಿರೋದು ಮಶ್ರೂಮ್ ಕಾಡಿಗೆ.
ಮಶ್ರೂಮ್ ಕಾಡಿಗೆ ಎಲ್ಲಿಗೆ ಹೋಗ್ತಿದೀವಿ?
ನಮ್ ಜೊತೆ ಹೇಳಿ, ನಮ್ ಜೊತೆ ಹೇಳಿ,
ಮಶ್ರೂಮ್ ಕಾಡು.
ಮಶ್ರೂಮ್ ಕಾಡು.
ಕೋಳಿ ರೊಟ್ಟಿ.
ಆದ್ಯ ಈ ಡೋರ ಬೇರೆ ಕಡೆ ಹೋಗ್ತಾ ಇದೆ.
ಇವ್ರು ಡೋರ ಬೇರೆ ಕಡೆ ಹೋಗ್ತಾ ಇದ್ದಾರೆ.
ನಮ್ ಜೊತೆ ಹೇಳಿ ಕಟ್ಟನ್ ಛಾಯಾ.
ಮಶ್ರೂಮ್ ಕಾಡು.
Map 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 map.
Okay, ಈಗ ಧನ್ಯಾರ ಮಮ್ಮಿ ಎಲ್ಲಿದ್ದಾರೆ ಅಂತ ಕಂಡಿಡಿಯೋಣವಾ?
ಹ್ಞೂ ಬನ್ನಿ.
ಎಲ್ರು ಕಂಡಿಡಿಯೋಣ.
ಎಲ್ಲಿ ಕಾಣಿಸ್ತಿದೆ?
ಟಿಫನ್ ತಗೊಂಬ ಬೇಗ.
ಇಲ್ಲಿ ಟೇಬಲ್ ಇರ್ತೀರಲ್ಲ ಚಿಕ್ಕದೊಂದು ಯಾವ್ದಾದ್ರು ಹೇಳಿ.
ಗುಂಡು ನೋಡಿ ಗೈಸ್, ಆಟ ಆಡ್ಕೊಂಡಿದ್ದಾನೆ, ಓಡಾಡ್ಕೊಂಡಿದ್ದಾನೆ ಫ್ರೀಯಾಗೆ. ಖುಷಿ ಆಯ್ತು ಆಟ ಆಡ್ಕೊಂಡಿರ್ತಾನೆ ಅಂತ ಅನಿಸ್ತು.
ಆ ನಾಯಿ ಮಗು ಜೊತೆಲೆ ಬರುತ್ತೆ, ತಲೆ ಇಟ್ಕೊಂಡು
ಯಾಕಂದ್ರೆ ಅವನಿಗೆ ಫ್ರೀಯಾಗಿ ಬಿಡ್ಬೇಕು, ಅವನಿಗೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಅವಾಗ ಅಷ್ಟು ದೊಡ್ಡ ಜಾಗ ಇದೆ ಅಲ್ಲ, ಆಟ ಆಡ್ಕೊಂಡಿರ್ತಾನೆ.
ಇನ್ನೂ ಊಟ ಹಾಕಿಲ್ಲ. ಊಟ ಟಿಫನ್ ಬ್ರೇಕ್ಫಾಸ್ಟ್ ಗಾಯ್ಸ್ ಇದೆ ಕಲ್ಲಿನ ರೊಟ್ಟಿ.
ಊಟ ಅಲ್ಲ, ಇದು ರೊಟ್ಟಿ. ಇದು ಕಲ್ಲಿನ ರೊಟ್ಟಿ. ಇದಕ್ಕೆ ಮಶ್ರೂಮ್ ಗ್ರೇವಿ.
ಯಾವ್ದ್ರಿಂದ ಮಾಡ್ದಿದ್ದು? ಅಕ್ಕಿಯಿಂದನಾ? ಅಕ್ಕಿ ಹುಡಿಯಿಂದ.
ಅಕ್ಕಿ ಉಡಿಯಿಂದಲ್ಲ, ಅಕ್ಕಿನ ಅದೇ ನಿನ್ನೆ ನೈಟೇ ಅದನ್ನ ನೀರಿಗೆ ಹಾಕಿರ್ತಾರೆ ಗೊತ್ತಾ, ಅದನ್ನ ಹಾಕಿಟ್ಟು ಅದಕ್ಕೆ ಸ್ವಲ್ಪ ರೈಸ್ ಎಲ್ಲ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಗೊತ್ತು ಮಾಡೋದು ಅದನ್ನು.
ಮತ್ತೆ ಹಾ ಹಾ ಓಕೆ ಗೈಸ್, ನೋಡಿ ಗಾಯ್ಸ್, ಇಲ್ಲಿ ನಮ್ಮ ಅಕ್ಕನೂ ಬ್ಲಾಗ್ ಮಾಡ್ತಾ ಇದ್ದಾರೆ. Malinimuthuraj vlog ಅಲ್ಲಿ ನಮ್ಮ ಅಕ್ಕನೂ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಧನ್ಯ ಓಡಾಡ್ತಾ ಇದ್ದಾರೆ ಟೆನ್ಷನ್. ಏನಕ್ಕಮ್ಮ ಯಾವಾಗೂ ಟೆನ್ಷನ್ ಎಲ್ಲ ಓಡಾಡ್ತಾ ಇರ್ತೀಯಾ?
ಫುಲ್ ಖುಷಿಯಾಗಿದ್ದಾರೆ, ಏನ್ ಟೆನ್ಷನ್?
ನಿಮ್ಗೆ ದಾರಿ ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳಿ ಒಂದ್ಸಲ.
Dolo 65.
Dolo 650 ಮಾತ್ರ ಇರ್ತೀಯ. ಏನಕ್ಕಮ್ಮ ಬರೀ ಮಾತ್ರ ಬಗ್ಗೆ ಹೇಳ್ತಾ ಇದೀಯಾ?
ಹೇಳಿ ಮ್ಯಾಪ್.
ಹುಷಾರಿಲ್ವಾ?
ಇಲ್ಲ, ಹುಷಾರಿಲ್ಲ, ನಿಜ ಹುಷಾರಿರ್ಲಿಲ್ಲ ನಂಗೆ.
ಹೌದಾ?
ಹೌದು, ಹಂಗೆ ಮನೇಲಿ.
ಗ್ರೇವಿ, ಸಾರಿ, ಮಶ್ರೂಮ್ ಗ್ರೇವಿ ಮಾಡಿದ್ದಾರೆ. ಇದು ಕಾಡಿನ ಮಶ್ರೂಮು, ನಾರ್ಮಲ್ ನಮ್ಮ ಸೈಡ್ ಸಿಗುತ್ತಲ್ಲ ಆ ಥರ ಮಶ್ರೂಮ್ ಅಲ್ಲ, ಇದೊಂಥರ ಡಿಫ್ರೆಂಟ್ ಮಶ್ರೂಮು. ಟೇಸ್ಟ್ ಸ್ವಲ್ಪ ಬೇರೆ ಥರನೇ ಇರುತ್ತೆ. ಮಶ್ರೂಮ್ಸ್ ಮಾಡೋಣ ಬನ್ನಿ.
ಓಕೆ ಗೈಸ್, ಇವಾಗ ತಾನೇ ಊಟ ಆಯ್ತು ಎಲ್ರದು. ಇವಾಗ ಗುಂಡುಗೆ ಊಟ
ನಾನು
Wow, rose colour is important.
ಹಾಕ್ಬೇಕು. ಊಟದ ಸಮಯ. ಗುಂಡುಗೆ ಊಟ ಹಾಕ್ಬಿಟ್ಟು ನಾವೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತೀವಿ ಗೈಸ್.
ಗುಂಡುಗೆ
ಬೆಳಗ್ಗೆನೆ ಬೇಗ ಬಂದ್ವಲ್ಲ, ಒಂದು ಸ್ವಲ್ಪ ಟಯರ್ಡ್ ಆಗಿದೆ, ನಿದ್ದೆ ಮಾಡ್ತೀವಿ. ಮಲ್ಕೊಂಡು ಎದ್ದು ಆಮೇಲೆ ಮಶ್ರೂಮ್ ತರಕ್ಕೆ ಹೋಗ್ಬೇಕು ಅಂತ ಇದೆ, ನೋಡೋಣ. ಆದರೆ ಒಂಚೂರು ಸಣ್ಣ ಕ್ಲಿಪ್ಸ್ ತಗೊಂತೀನಿ.
Guys, journey ಮಾಡಿ ಬೆಡ್ಡೆಲ್ಲ.
Keep watching.
ಇದಾಗಿದೆ ಸಣ್ಣ ಸಣ್ಣದು. ಈಗ ಸರಿ ತಿನ್ನೋ, ಚೆಲ್ಬೇಡ.
ಅಷ್ಟು ಮಳೆ ಬರ್ತಿದ್ರು ಸೆಕೆ ಆಗ್ತಾಯಿದೆ ಗೈಸ್, ತುಂಬ ಸೆಕೆ ಆಗ್ತಾಯಿದೆ. ಒಂಥರ ಚೆನ್ನಾಗಿರುತ್ತೆ ಇಲ್ಲಿ ವೆದರ್. ಗುಂಡು ನೋಡಿ ಆರಾಮಾಗಿ ಕುತ್ಕೊಂಡಿದ್ದಾನೆ. ಇವಾಗ ಮೇಲೆ ಹೋಗ್ಬಿಟ್ಟಿದ್ದ ಪಾಪ ಸಣ್ಣ ಓಡಿ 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 ಕರ್ಕೊಂಬಂದಿದ್ದಾಳೆ. ಇವರಿಬ್ರು ನೋಡಿ ತಿಂತಾ ಇದ್ದಾರೆ ಮಕ್ಕಳು.
Hi guys,
ಇವಾಗ ಇವು ಟಿಫನ್ ಆಯ್ತು, ಇವಾಗ ಊಟಕ್ಕೆ ರೆಡಿ ಆಯ್ತಿದೀವಿ ಗೈಸ್.
ಬೇಡ ಬೇಡ, ಇವಾಗ ಊಟ ಮಾಡೋ ಟೈಮಲ್ಲಿ ಬೇಡ, ಹಚ್ಕೊಡು.
ಒಂಚೂರು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿಬಿಟ್ಟು ಇವಾಗ ಇದ್ವಿ.
ಏ ಬೇಡ, ನಾನು ಶರ್ಟ್ ಹಾಕೋತೀನಿ ಈಗ, ಬಿಡು.
ಒಂದು ಸ್ವಲ್ಪ ಬಿಸಿನೀರು ಕುಡ್ಬಿಟ್ಟು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಇವಾಗ ಊಟಕ್ಕೆ ಕುತ್ಕೊತಾ ಇದ್ದೀವಿ ಗೈಸ್.
ಸಣ್ಣ ಶರ್ಟ್ ಬೇಡ ಬಿಡು.
ಓಕೆ, ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. ಬಾಯ್. ಗುಂಡು ಜೊತೆ ಇವತ್ತು ಎಂಡ್ ಮಾಡ್ತಾ ಇದ್ದೀವಿ. ಗುಂಡು, ಗುಂಡುಮ ಇಲ್ಲಿ ಮಗ್ನೆ, ಬಾಯ್ ಬಾಯ್. ಒಂದು ಬಾಲದಲ್ಲಿ ಬಾಯ್ ಮಾಡ್ತಾನೆ. ಬಾಯ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Love you all.